Welcome back my YouTube channel. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಸರ್ಕಾರದಿಂದ ಯಾವುದೇ ಒಂದು ಅಪ್ಡೇಟ್ ಬಂದರೂ ಸಹ ಆ ಒಂದು ಅಪ್ಡೇಟ್ ನ ನಿಮ್ಗೆ ತಿಳಿಸ್ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸೊ ನೀವು ಮಾಡ್ಬೇಕಾರೋದಷ್ಟೇ, ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಸ್ನೇಹಿತರೆ, ನೀವೇನಾದ್ರೂ ಹೊಸದಾಗಿ APL ಅಥವಾ BPL ಕಾರ್ಡ್ಗೆ ಸಂಬಂಧಪಟ್ಟಂತೆ ನೀವು ರೇಷನ್ ಕಾರ್ಡ್ ಮಾಡಿಸ್ಬೇಕು ಅನ್ನೋದಾದ್ರೆ ಇವಾಗ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಬಿಟ್ಟಿರ್ತಕ್ಕಂಥದ್ದು ಮತ್ತೆ ಆಫ್ಲೈನ್ ಮುಖಾಂತರ ನೀವು ಅಪ್ಲಿಕೇಶನ್ ಹಾಕ್ಬೋದು. ಈ ಆನ್ಲೈನ್ ಆಫ್ಲೈನ್ ಯಾವ ತರ ಅಪ್ಲೈ ಮಾಡ್ಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಸೊ ಸ್ನೇಹಿತರೆ, ಮೊದಲನೇದಾಗಿ ಈಗ ಈ ಒಂದು ರೇಷನ್ ಕಾರ್ಡ್ ಸಂಬಂಧಪಟ್ಟಂತೆ ಕೊನೆ ದಿನಾಂಕ ಅಪ್ಲೈ ಮಾಡೋದಕ್ಕೆ ಕೊನೆ ದಿನಾಂಕ ಇರ್ತಕ್ಕಂಥದ್ದು ಇದೇ ತಿಂಗಳ 31ನೇ ತಾರೀಕು, ನೆನಪಿರ್ಲಿ. ಸೊ ಈ ತಿಂಗಳ 31ರ ಒಳಗಡೆ ನೀವು ಅಪ್ಲೈನ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇಲ್ಲಿ ಮೂರು ವರ್ಗಗಳಾಗಿ ನಾವು ಕಾರ್ಡನ್ನ, ರೇಷನ್ ಕಾರ್ಡ್ ಅನ್ನ ನಾವು ವಿಂಗಡಣೆ ಮಾಡಿ ನೋಡ್ಬೋದು. BPL, APL ಮತ್ತೆ ಅಂತ್ಯೋದಯ ಕಾರ್ಡ್ ಅಂತ. ಸೊ ಸಾಮಾನ್ಯವಾಗಿ ಈ ಮೂರಕ್ಕೂ ವ್ಯತ್ಯಾಸಗಳು ತಮಗೆ ಗೊತ್ತಿರುತ್ತೆ. ಮತ್ತೆ ಈ ಮೂರು ಕಾರ್ಡ್ಗಳನ್ನ ಸಂಬಂಧಪಟ್ಟಂತೆ ಅರ್ಜಿ ಯಾವ ಸಂದರ್ಭದಲ್ಲಿ ನಾವು ಸಲ್ಲಿಕೆ ಮಾಡಬೇಕು ಅನ್ನೋದನ್ನ ನೋಡೋದಾದ್ರೆ, ಈಗ ಇನ್ ಕೇಸ್ ಏನಾದ್ರು ಮ್ಯಾರೇಜ್ ಏನಾದ್ರು ಆಗಿದ್ರೆ ಯಾರಾದ್ರೂ ಅಂತವರ ಒಂದು ಮನೆ ಹೊಸ ಸದಸ್ಯರನ್ನ ನೀವು ಸೇರ್ಪಡೆ ಮಾಡ್ಬೇಕು ಅನ್ನೋದಾದ್ರೆ ಇರ್ಬೋದು, ಮತ್ತೆ ಅಡ್ರೆಸ್ ಚೇಂಜ್ ಇರ್ಬೋದು, ಹೆಸರು ಇರ್ಬೋದು, ಫೋಟೋ ಬದಲಾಯಿಸೋದು ಇರ್ಬೋದು, ಮತ್ತೆ ರೇಷನ್ ಅಂಗಡಿಯನ್ನ ಬದಲಾವಣೆ ಮಾಡ್ಬೇಕು ಅನ್ನೋದಿದ್ರೆ ನೀವು ಎಲ್ಲಿ ರೇಷನ್ ತಾವು ಪಡಿತರ ಪಡ್ಕೊಳ್ತಾ ಇರ್ತೀರಾ ಅದನ್ನ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಬೇರೆ ಕಡೆ ಬದಲಾಯಿಸ್ಬೇಕು ಅನ್ನೋದಾದ್ರೆ, ಕುಟುಂಬದ ಮುಖ್ಯಸ್ಥರನ್ನ ನೀವು ಹೆಡ್ ಆಫ್ the family ಯಾರು ಇರುತ್ತೆ ಅವರನ್ನ ನೀವು ಬದಲಾವಣೆ ಮಾಡ್ಬೇಕು ಅನ್ನೋದಾದ್ರೆ, ಸೊ ಇನ್ ಕೇಸ್ ಯಾರಾದ್ರೂ ಡೆತ್ ಆಗಿದ್ರೆ ಅಂತವ್ರನ್ನ ತೆಗೆದುಹಾಕುವಂಥದ್ದು ಇರ್ಬೋದು. ಸೊ ಈ ರೀತಿಯ ಒಂದು ಬದಲಾವಣೆಗಳಿಗೆ ನೀವು ಅರ್ಜಿಯನ್ನ ಸಲ್ಲಿಕೆ ಮಾಡಬಹುದಾಗುತ್ತೆ. ಈ ಒಂದು ಇನ್ಫಾರ್ಮೇಶನ್ ಸಂಬಂಧಪಟ್ಟಂತೆ ಕೊನೆ ದಿನಾಂಕ ಇರ್ತಕ್ಕಂಥದ್ದು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದೇ ತಿಂಗಳ 31ನೇ ತಾರೀಕು ಕೊನೆ ದಿನಾಂಕ ಇರ್ತಕ್ಕಂಥದ್ದು. ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಕೆ ಮಾಡ್ಬೇಕಾದ್ರೆ ಆಹಾರದ ಸಂಬಂಧಪಟ್ಟಂತೆ ಆ ಒಂದು ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ನೀವು ಅಪ್ಲೈನ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಆನ್ಲೈನ್ ಅಥವಾ CSC ಕೇಂದ್ರ ಅಥವಾ ಸೈಬರ್ಗಳಲ್ಲಿ ನೀವು ಅಪ್ಲೈನ ಮಾಡ್ಕೊಳ್ಬಹುದಾಗುತ್ತೆ. ಇನ್ನು ಆಫ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬಹುದು ಯಾವ ತರ ಸಬ್ಮಿಟ್ ಮಾಡ್ಬೇಕು ಅನ್ನೋದಾದ್ರೆ ಬೆಂಗಳೂರು 1 ಅಥವಾ ಸೈಬರ್ ಸೆಂಟರ್ಗಳಲ್ಲೂ ಸಹ ನೀವು ಆಫ್ಲೈನ್ ಮುಖಾಂತರ ಸಬ್ಮಿಟ್ ಮಾಡಬಹುದು. ಅರ್ಜಿ ಫಾರಂ ನ ಬರೆದು ಅದರಲ್ಲಿ ಸರಿಯಾಗಿ ಇನ್ಫಾರ್ಮೇಶನ್ ನ ಕೊಡ್ಬೇಕಾಗುತ್ತೆ ನೀವು. ಮತ್ತೆ ಇನ್ನು ಅದರ ರಿಲೇಟೆಡ್ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಏನೆಲ್ಲ ಕೇಳ್ತಾರೆ ಅನ್ನೋದಾದ್ರೆ, ಆಧಾರ್ ಕಾರ್ಡ್ ಇರ್ಬೋದು, ಅಂದ್ರೆ ಕುಟುಂಬದಲ್ಲಿರ್ತಕ್ಕಂಥ ಅಷ್ಟು ಸದಸ್ಯರ ಆಧಾರ್ ಕಾರ್ಡ್ ಇರ್ಬೋದು, ವಾಸಸ್ಥಳ ಪ್ರಮಾಣ ಪತ್ರ ಅಥವಾ ವಾಸಸ್ಥಳಕ್ಕೆ ಸಂಬಂಧಪಟ್ಟಂತೆ ಮತದಾರ ID ಅಥವಾ ಬಿಲ್ ಏನ್ ಬರುತ್ತೆ, ಮತ್ತೆ ಲೀಸ್ ಡಾಕ್ಯುಮೆಂಟ್ ಏನಿರುತ್ತೆ ಅದು, ಅಥವಾ ನೆಕ್ಸ್ಟ್ ಆದಾಯ ಪ್ರಮಾಣ ಪತ್ರ, APL ಅಥವಾ BPL ಗೆ ಕನ್ಸಿಡರ್ ಮಾಡೋದಕ್ಕೆ ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ. ಸೊ ಇಷ್ಟು ಡಾಕ್ಯುಮೆಂಟ್ಸ್ ಅನ್ನ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಹೆಸರು ಸೇರ್ಪಡೆಗೆ ಸಂಬಂಧಪಟ್ಟಂತೆ ಅಗತ್ಯವಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ನೋಡೋದಾದ್ರೆ ಮಕ್ಕಳಿಗೆ ಜನನ ಪ್ರಮಾಣ ಪತ್ರವನ್ನ ಕೇಳ್ತಾರೆ, ಅದ್ರ ಜೊತೆಗೆ ಪೋಷಕರ ಒಂದು ಆಧಾರ್ ಕಾರ್ಡು ಸಹ ಕೇಳ್ತಾರೆ. ಇನ್ನು ಮದುವೆ ಆದಂತಹ ಒಂದು ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಮದುವೆ ಪ್ರಮಾಣ ಪತ್ರ ಮತ್ತೆ ಗಂಡನ ರೇಷನ್ ಕಾರ್ಡ್ ಅನ್ನ ಕೇಳ್ತಾರೆ. ಜೆರಾಕ್ಸ್, ರೇಷನ್ ಕಾರ್ಡ್ ಜೆರಾಕ್ಸ್ ಅನ್ನ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ವಿಳಾಸ ಬದಲಾವಣೆಗೆ ಪ್ರಸ್ತುತ ವಾಸಸ್ಥಳದಲ್ಲಿರ್ತಕ್ಕಂಥ ಒಂದು ಪುರಾವೆಯನ್ನ ಕೇಳ್ತಾರೆ. ಪ್ರಮುಖವಾದಂತಹ ಸೂಚನೆಗಳು ಒಂದ್ಸಲ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಅರ್ಜಿ ಫಾರಂ ಫಿಲ್ ಮಾಡೋದಕ್ಕೆ ಮುಂಚೆ ಒಂದ್ಸಲ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಮತ್ತೆ ಮತ್ತೆ ಹಾಕ್ಲಿಕ್ಕೆ ಸಮಸ್ಯೆ ಆಗುತ್ತೆ. ಸೊ ಆ ಒಂದು ಕಾರಣದಿಂದ ಒಂದ್ಸಲ ಕ್ರಾಸ್ ಚೆಕ್ ಮಾಡ್ಕೊಂಡು ಅಪ್ಲೈನ ಮಾಡ್ಕೊಳ್ಬೇಕಾಗುತ್ತೆ. ನೀವು ಆಹಾರ ಇಲಾಖೆ ಒಂದು ವೆಬ್ಸೈಟ್ ಸಂಬಂಧಪಟ್ಟಂತ ಅಲ್ಲಿ ಹೆಚ್ಚಿನ ಒಂದು ಮಾಹಿತಿನ ಪಡ್ಕೊಳ್ಬಹುದು, ಅಥವಾ ಹೆಲ್ಪ್ ಲೈನ್ ನಂಬರ್ ಅನ್ನು ಸಹ ಕೊಟ್ಟಿರ್ತೀನಿ, ಬೇಕಾದ್ರೆ ಹೆಚ್ಚಿನ ಒಂದು ಮಾಹಿತಿಗೆ ನೀವು ಹೆಲ್ಪ್ ಲೈನ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಈ ಒಂದು ಇನ್ಫಾರ್ಮೇಶನ್ಗೆ ಸಂಬಂಧಪಟ್ಟಂತೆ ಇದೇ ತಿಂಗಳ 31ನೇ ತಾರೀಕು ಅನ್ಕೋತೀನಿ. ಎಸ್, 31ನೇ ತಾರೀಕು ಇರ್ತಕ್ಕಂಥದ್ದು ಕೊನೆಯ ದಿನಾಂಕ. ಈ 31 ಒಳಗಡೆ ನೀವು ಅಪ್ಲೈನ ಮಾಡ್ಕೊಳ್ಳಬೇಕಂತ ಇದ್ರೆ ಖಂಡಿತವಾಗ್ಲೂ ನೀವು ಅಪ್ಲೈನ ಮಾಡ್ಕೊಳ್ಬಹುದು. ಸೊ ಇದಿಷ್ಟು ಹೊಸ ರೇಷನ್ ಕಾರ್ಡ್ ಸಂಬಂಧಪಟ್ಟಂತೆ ಒಂಚೂರು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೆ ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ.